ಹಳೆಯ ಕಾಲದಲ್ಲಿ ದಕ್ಷಿಣ ಭಾರತದ ಸಮೃದ್ಧ ನದಿ ತಟದಲ್ಲಿ ವೀರಗಂಗಾ ಸಾಮ್ರಾಜ್ಯವೆಂಬ ಶಕ್ತಿಶಾಲಿ ರಾಜ್ಯವಿತ್ತು. ಈ ಸಾಮ್ರಾಜ್ಯವನ್ನು ಮಹಾನ್ ರಾಜನಾದ ವಿಕ್ರಮಗಂಗ ದೇವ ಅವರು ಆಳುತ್ತಿದ್ದರು. ಅವರ ರಾಜಧಾನಿ Kanakapura ದೊಡ್ಡ ಕೋಟೆಗಳ ಮತ್ತು ಸುಂದರ ಅರಮನೆಗಳ ಸಮೂಹವಾಗಿತ್ತು. ವೀರಗಂಗಾ ಸಾಮ್ರಾಜ್ಯವು ಕೃಷಿ, ವಾಣಿಜ್ಯ, ಕಲೆ ಹಾಗೂ ಯುದ್ಧ ನೀತಿಯ ಮೂಲಕ ಖ್ಯಾತಿ ಹೊಂದಿತ್ತ. ವಿಕ್ರಮಗಂಗ ದೇವರು ತಮ್ಮ ತಂದೆಯಾದ ರಾಜಗಂಗನ ಕಡೆಯಿಂದ ಸಾಮ್ರಾಜ್ಯವನ್ನು ಸ್ವೀಕರಿಸಿದರು. ಅವರ ಕಾಲದಲ್ಲಿ ಸಾಮ್ರಾಜ್ಯ ಶತ್ರುಗಳ ದಾಳಿಯಿಂದ ನಿರಂತರವಾಗಿ ಬೆದರಿಕೆಯೊಳಗಾಗಿತ್ತು. ರಾಜರು ತಮ್ಮ ಬುದ್ಧಿಮತ್ತೆ, ಸಾಹಸ ಮತ್ತು ನೈತಿಕತೆಯ ಮೂಲಕ ಸಾಮ್ರಾಜ್ಯವನ್ನು ಸುವ್ಯವಸ್ಥಿತವಾಗಿ ಕಾಪಾಡಿದರು. ರಾಜಧಾನಿಯಲ್ಲಿ ಅಶ್ವಸೇನೆ, ಪಾದಾತಿ ಸೇನೆ ಮತ್ತು ಆನೆಬಳಗವು ಸದಾ ಸಜ್ಜಿತವಾಗಿದ್ದವು. ಅವರು ದಕ್ಷಿಣದ ಪಾಂಡ್ಯರು, ಚೋಳರು ಹಾಗೂ ಪಶ್ಚಿಮದ ರಾಷ್ಟ್ರಕೂಟರು ಅವರೊಂದಿಗೆ ಸಮರ್ಥತೆಯಿಂದ ಸಂಘರ್ಷ ಮಾಡಿ ತಮ್ಮ ರಾಜ್ಯದ ವ್ಯಾಪ್ತಿಯನ್ನು ವಿಸ್ತರಿಸಿದರು. ರಾಜನ ಅಭಿಪ್ರಾಯದ ಪ್ರಕಾರ ಕೇವಲ ಶತ್ರುಗಳನ್ನು ಸೋಲಿಸುವುದೇ ಮುಖ್ಯವಲ್ಲ, ಬದಲಾಗಿ ಸಾಮ್ರಾಜ್ಯದ ಪ್ರಜೆಗಳು ಸಂತೃಪ್ತರಾಗಿರಬೇಕು. ಇದರಿಂದಾಗಿ ಅವರು ಕೃಷಿ ಮತ್ತು ಹಣ್ಣು ತರಕಾರಿಗಳ ಬೆಳೆಗಾಗಿ ದೊಡ್ಡ ಕೆರೆ, ಕಾಲುವೆ ನಿರ್ಮಾಣ ಮಾಡಿಸಿದರು. ಒಂದು ದಿನ ಉತ್ತರದ ಕಾಳಿಂಗ ಸಾಮ್ರಾಜ್ಯದ ರಾಜ ಧೀರಸೇನ ಅವರ ಸೇನೆಯು ವೀರಗಂಗಾ ಸಾಮ್ರಾಜ್ಯವನ್ನು ಆಕ್ರಮಿಸಲು ಯತ್ನಿಸಿತು. ಇದು ಅರಮನೆಗೆ ತಲುಪಿದಾಗ ವಿಕ್ರಮಗಂಗ ದೇವರು ತಕ್ಷಣ ಸೇನಾಧಿಪತಿ ಚಂಡಪ್ರತಾಪನ ಮತ್ತು ತಮ್ಮ ಕುಟುಂಬದ ಯುವ ರಾಜ್ಕುಮಾರ ಯೋಗವ್ರತನ್ ಅವರನ್ನು ಕರೆಯಿಸಿ ಯುದ್ಧ ಯೋಚನೆ ರೂಪಿಸಿದರು. ಯುದ್ಧ ಸ್ಥಳವಾಗಿ ತುಂಗಾ ನದಿ ತೀರವನ್ನು ಆಯ್ಕೆ ಮಾಡಲಾಯಿತು. ವಿಕ್ರಮಗಂಗ ದೇವರು ತಮ್ಮ ಚತುರ ಬುದ್ಧಿಮತ್ತೆಯಿಂದ ಕಾಳಿಂಗ ಸೇನೆಯನ್ನು ಮೊದಲು ನದಿಯ ತೀರದ ಕಡೆಗೆ ಸೆಳೆಯಿಸಿದರು. ಅಲ್ಲಿಂದ ತಂತ್ರಜ್ಞಾನ ಬಳಸಿಕೊಂಡು ಆಕಸ್ಮಿಕ ದಾಳಿ ನಡೆಸಿ ಶತ್ರುಗಳನ್ನು ಭಯೋತ್ಪಾದನೆಯೊಂದಿಗೆ ಓಡಿಸಿದರು. ಇದರಿಂದಾಗಿ ವೀರಗಂಗ ಸಾಮ್ರಾಜ್ಯವು ಮತ್ತೊಮ್ಮೆ ಶಕ್ತಿಶಾಲಿಯಾಗಿ ಬಿರುಕು ಮುಟ್ಟಿತ. ರಾಜನಿಗೆ ಕೇವಲ ಯುದ್ಧವಲ್ಲ, ನ್ಯಾಯಪಾಲನೆಯ ಮೇಲೂ ಅಪಾರ ಗೌರವ ಇತ್ತು. ಅರಮನೆಯ ನ್ಯಾಯಾಲಯದಲ್ಲಿ ಜನರ ದೂರುಗಳನ್ನು ಪ್ರತಿದಿನ ಕೇಳುವ ವ್ಯವಸ್ಥೆ ಇರಲಾಯಿತು. ಖಾಸಗಿ ಮತ್ತು ಸಾರ್ವಜನಿಕ ಸಮಸ್ಯೆಗಳನ್ನು ಬಗೆಹರಿಸಲು ಧರ್ಮ ಸಭೆಗಳನ್ನು ನಡೆಸಿದರು. ರಾಜನು ತತ್ವಜ್ಞಾನಿಯಾದ ಚತುರ್ವೇದಾಚಾರ್ಯ ಗುರುಗಳ ಸಲಹೆಯನ್ನು ಆಲಿಸಿ ಆಧ್ಯಾತ್ಮಿಕ ಬೆಳವಣಿಗೆಯತ್ತವೂ ಗಮನಹರಿಸಿದರು. ಆ ಸಮಯದಲ್ಲಿ ವೀರಗಂಗ ಸಾಮ್ರಾಜ್ಯದಲ್ಲಿ ಶಿವ, ವಿಷ್ಣು, ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಪ್ರಭಾವವಿತ್ತು. ರಾಜನು ಮಹಾದೇವ ದೇವಸ್ಥಾನ, ವಿಷ್ಣು ಮಂದಿರ, ಜೈನ ಬಸದಿಗಳು ಹಾಗೂ ಬೌದ್ಧ ವಿಹಾರಗಳ ನಿರ್ಮಾಣವನ್ನು ಪ್ರಾರಂಭಿಸಿದರು. ಇವರ ರಾಜಧಾನಿ Kanakapura ವು ಕಲಾ ಸಂಸ್ಕೃತಿಗಳ ತಾಣವಾಗಿತ್ತು. ಸಾಮ್ರಾಜ್ಯದ ಚಕೋರಿ ದಿನಗಳು. ನಾಲ್ಕು ದಶಕಗಳ ಶಕ್ತಿಶಾಲಿ ಆಳ್ವಿಕೆ ನಂತರ ವಿಕ್ರಮಗಂಗ ದೇವರು ತಮ್ಮ ಪುತ್ರ ರಾಜಶೇಖರನಿಗೆ ಗದ್ದುಗೆ ಒಪ್ಪಿಸಿದರು. ರಾಜಶೇಖರನು ತಮ್ಮ ತಂದೆಯಂತೆ ಚತುರನಾಗಿದ್ದು ವೀರಗಂಗ ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಿಸಿದರು. ಅವರಿಗೆ ಸಮೃದ್ಧ ವಾಣಿಜ್ಯ ಮಾರುಕಟ್ಟೆ, ಸಾಹಿತ್ಯ ಪ್ರೋತ್ಸಾಹ ಹಾಗೂ ಲಲಿತಕಲೆಯ ಪ್ರೇಮಿ ಎಂಬ ಹೆಸರನ್ನು ಗಳಿಸಿದರು. ಆ ಸಾಮ್ರಾಜ್ಯದ ಗ್ರಂಥಾಲಯಗಳಲ್ಲಿ ಸಂಸ್ಕೃತ, ಕನ್ನಡ ಮತ್ತು ಪ್ರಾಕೃತ ಭಾಷೆಗಳ ಗ್ರಂಥಗಳು ಸಿಗುತ್ತಿದ್ದವು. ವಿದ್ವಾಂಸರು, ಕವಿಗಳು ಹಾಗೂ ಶಾಸ್ತ್ರಜ್ಞರು ಅರಮನೆಯಲ್ಲಿ ರಾಜನ ಆತಿಥ್ಯವನ್ನು ಪಡೆಯುತ್ತಿದ್ದರು. ಆದರೆ ಪ್ರತಿ ಸಾಮ್ರಾಜ್ಯಕ್ಕೊಂದು ಅಧೋಗತಿಯ ಹಂತವಿರುವಂತೆ ವೀರಗಂಗಾ ಸಾಮ್ರಾಜ್ಯವು ಅದರ ಕೊನೆ ಹಂತವನ್ನು ಕಂಡಿತು.
ರಾಜಶೇಖರನ ಪುತ್ರ ಯುವರಾಜ ಭೂಪಾಲನ ಆಡಳಿತ ಸಮಯದಲ್ಲಿ ಹೊಸದಾಗಿ ಉದಯಿಸಿರುವ ಹೊಯ್ಸಳರು ಹಾಗೂ ಚೋಳರು ದಕ್ಷಿಣ ಭಾಗವನ್ನು ಆಕ್ರಮಿಸಿದರು. ಈ ಸಂದರ್ಭದಲ್ಲಿ ಸಾಮ್ರಾಜ್ಯದಲ್ಲಿ ಆಂತರಿಕ ಕಲಹಗಳು ಹೆಚ್ಚಾದವು. ಅಂತಿಮವಾಗಿ Kanakapura ಅರಮನೆ ಮೇಲೆ ಹೊಯ್ಸಳ ರಾಜ ವೀರ ಬಲ್ಲಾಳನ ದಾಳಿ ನಡೆಯಿತು. ಭೂಪಾಲನು ಎಷ್ಟೇ ಹೋರಾಡಿದರೂ ಶತ್ರುಗಳ ಪ್ರಬಲ ಶಕ್ತಿಯ ಮುಂದೆ ಸೋತನು. ವೀರಗಂಗ ಸಾಮ್ರಾಜ್ಯವು ಅದರ ಅಸ್ತಿತ್ವವನ್ನು ಕಳೆದುಕೊಂಡಿತು, ಆದರೆ ಅದರ ಗಾದೆಗಳು, ಲಿಪಿಗಳು, ಶಾಸನಗಳು ಮತ್ತು ಜನಪದ ಕತೆಗಳ ಮೂಲಕ ಇಂದಿಗೂ ಜನಮನದಲ್ಲಿ ಉಳಿದಿವೆ. ನಿಜವಾದ ಇತಿಹಾಸ ಅಥವಾ ಪೌರಾಣಿಕ ಕತೆ? ವೀರಗಂಗ ಸಾಮ್ರಾಜ್ಯದ ಬಗ್ಗೆ ಸಂಪೂರ್ಣವಾಗಿ ಪ್ರಾಮಾಣಿಕ ದಾಖಲೆಗಳು ಇಲ್ಲದಿದ್ದರೂ ಹಲವಾರು ಶಾಸನಗಳು, ಸ್ಥಳೀಯ ಜನಪದ ಗೀತೆಗಳು ಹಾಗೂ ಕತೆಗಳು ಈ ಸಾಮ್ರಾಜ್ಯದ ಪೈಶಾಚಿಕ ಶೌರ್ಯವನ್ನು ಬಣ್ಣಿಸುತ್ತವೆ. ಈ ಕತೆ ಕೇವಲ ರಾಜರ, ಯೋಧರ ಕೀರ್ತಿಗಾಥೆಯಲ್ಲ, ಬದಲಾಗಿ ಧರ್ಮ, ಕಲೆ, ವಾಣಿಜ್ಯ ಮತ್ತು ಸಾಮಾನ್ಯ ಜನಜೀವನ ಹೇಗಿತ್ತು ಎಂಬುದರ ಪ್ರತಿ ಚಿತ್ರಣವನ್ನು ನೀಡುತ್ತದೆ. ಇದು ಕೇವಲ ಒಂದು ಸಾಮ್ರಾಜ್ಯದ ಕತೆ ಅಲ್ಲ, ಇದು ನಮ್ಮ ಪ್ರಾಚೀನ ಸಂಸ್ಕೃತಿಯ ಪ್ರತಿಬಿಂಬ.